ಹಾಯ್ ಗಾಯ್ಸ್, ನಾನಿವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಸಿಕ್ಸ್ ತರ್ಟಿ. ನನ್ನಿಬ್ಬರು ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಲಗಿದ್ರಲ್ವ, ನೋಡ್ತಾಯಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗಾಗಿ ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನಾನು ದನಿನ ಮಲಗಿಸ್ಕೊಂಡು ಮಲ್ಕೋತೀನಿ. ದನಿ ಏನು ಮಾಡ್ತಾನೆ, ಅಜ್ಜಿ ತಾತನ ಹತ್ರ ಮಲ್ಕೋತಾನೆ. ಅಜ್ಜಿ ತಾತ ಹಾಲು ಕರಿಯೋಕ್ಕೆ ಅಂತ ಬೆಳಗ್ಗೆನೇ ಎದ್ದು ಹೋದಾಗ ಬಂದು ನನ್ನ ಹತ್ರ ಮಲ್ಕೊಬಿಡ್ತಾನೆ. ಹಾಗೆಲ್ಲ ಬೆಳಗ್ಗೆಲ್ಲ ಎದ್ದು ಊರಿಗೆ ಹೋಗ್ಬೇಕು ಅಂತ ಹಠ ಮಾಡ್ತಾಯಿದ್ದ. ಅದಕ್ಕೆ ಬಂದು ಅವ್ರ ಪಪ್ಪ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಮುಂದೆ ನಿಲ್ಲಲ್ಲ, ನಾನು ಹಿಂದೆಯೇ ಕೂರ್ತೀನಿ ಅಂತ ಹಠ ಮಾಡ್ತಿದ್ದ. ಹಿಂದೆ ಕೂತ್ರೆ ಬಿದ್ದುಬಿಡ್ತೀಯ, ಬೇಡ ಕಣಪ್ಪ ಅಂತ ಅಂದ್ಬಿಟ್ಟು ಮುಂದೆನೇ ಪುಸಿ ಮಾಡ್ಕೊಂಡು ಕೂರಿಸ್ಕೊ ಹೋದರು. ಬಾಯ್ ಮಮ್ಮ, ಬಾಯ್ ಪಾಪು ಅಂತ ಹೇಳ್ಬಿಟ್ಟು ಹೋದರು. ಹಾಗೆ ಊರಿಂದ ಮತ್ತೆ ವಾಪಸ್ ಬಂದ. ಬಂದ್ಬಿಟ್ಟು ಒಂದು ತಮ್ಮನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾನೆ. ಆ ತಾತ ಅವನ ಜೊತೆ ಕೂಸಿ ಮರಿ ಮಾಡ್ಕೊಂಡು ಆಟ ಆಡಿಸ್ತಾಯಿದ್ರು. ದನಿ ಖುಷಿ ಪಡ್ತಿದ್ದ ಅವ್ರ ಅಣ್ಣನ ಜೊತೆ ಆಡಬೇಕಾದ್ರೆ. ಅದಕ್ಕೆ ತಾತ ಮತ್ತೆ ಕೂರಿಸಿ ನಾನು ಆಡಿಸ್ತೀನಿ ಅಂತ ಕೇಳ್ತಾ ಇದ್ದ. ಅವ್ನಿಗೆ ಒಂದೊಂದು ಸಲ ತಮ್ಮನ ಕಂಡ್ರೆ ಇಲ್ಲದೇ ಇದ್ದು ಪ್ರೀತಿ ಬಂದ್ಬಿಡುತ್ತೆ. ಒಂದೊಂದು ಸಲ ಅಂತೂ ಹೊಡೆದ್ಬಿಟ್ಟೆ ಹೊಡೋಯ್ತಾನೆ ಗೈಸ್. ಅವ್ನು ನಮ್ಮ ಪಕ್ಕದಲ್ಲಿ ಇದ್ದಷ್ಟು ಜ ಡೇಂಜರು. ನಮ್ಮ ಪಪ್ಪ ಬಾ ಇನ್ನೊಂದು ಸಲ ಮಾಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಫೋಟೋ ತೆಗಿ ಫೋಟೋ ತೆಗಿ ಅಂತ ನನ್ನ ಇದು ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಅವ್ನು ಕೂಸು ಮರಿ ಮಾಡೋದು ನೋಡ್ಬಿಟ್ಟು ಪಾಪುನೂ ಖುಷಿ ಪಡ್ತಾ ಇದ್ದ. ಆಮೇಲೆ ಅಪ್ಪ ಫೋಟೋ ತೆಗಿ ಅಂದ್ರಲ್ಲ, ಅವ್ನಿಗೆ ಫೋಟೋ ಅಂದರೆ ದೂರ ಗೀರ ನಿಂತ್ಕೊಳ್ಳೋಕೆ ಇಷ್ಟಪಡಲ್ಲ. ಪಕ್ಕದಲ್ಲೇ ಹೋಗಿ ಫುಲ್ಲು ಬಿಗಿಯಾಗಿ ತಪ್ಕೊಂಡು ಅವ್ನು ಫೋಟೋ ತೆಗೆಸ್ಕೋಬೇಕು. ನಮ್ಮ ಜೊತೆ ಆದರೂ ಅಷ್ಟೇ, ಬಾರೋ ಫೋಟೋ ತಗೊಳ್ಳೋಣ ಸೆಲ್ಫಿ ತಗೊಳ್ಳೋಣ ಅಂದರೆ ಹೀಗೆ ಮಾಡೋದು. ಇವಾಗ ತೆಗೀರಿ ಅಂತ ಅಂತಾನೆ. ಅವನಿಗೆ ತಪ್ಕೊಂಡಿರಬೇಕು ಹಾಗೆ ಹತ್ರಕ್ಕೆ. ಹಂಗಿದ್ರೆ ಫೋಟೋ ತೆಗೆಸ್ಕೊಳ್ಳೋಕೆ ಖುಷಿ ಪಡ್ತಾನೆ. ನೋಡಿ ಎಷ್ಟೊಂದು ಖುಷಿಯಿಂದ ಫೋಟೋ ತೆಗೆಸ್ಕೊತಾ ಇದ್ದಾನೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಹಾಗೆ ಒಂದು ಎರಡು ಫೋಟೋ ಕ್ಲಿಕ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡೆ. ನಮ್ಮಪ್ಪ ಅಲ್ಲಿ ಕಡೆ ನೋಡೋ, ಫೋನ್ ನೋಡೋ, ಅಲ್ಲಿ ತೆಗಿತಾ ಇರೋದು ಯಾವ ಕಡೆನೂ ನೋಡ್ತೀಯಲ್ಲ ಅಂತಿದ್ರು. ಅಷ್ಟೇ ತರಲೆ ಅವನು, ಎಷ್ಟೊತ್ತು ನಿಂತ್ಕೋತಾನೆ ಆಯಿತು. ಮತ್ತು ತ್ರೀ ಓ ಕ್ಲಾಕ್ ಆಯಿತು. ನನಗೆ ಡೈಲಿ ಡ್ರೆಸ್ಸಿಂಗ್ ಇರೋದ್ರಿಂದ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗಬೇಕು. ಸೊ ಇಲ್ಲಿ ಒಂದು ಒನ್ ಅವರ್ ಬೇಕು ನಾವು ಹೋಗೋದಕ್ಕೆ. ಹಾಗಾಗಿ ಮೂರು ಗಂಟೆಗೆ ಹೊರಟಿದ್ದೀವಿ. ನನ್ನ ಮನೆಯಿಂದ ಮೇನ್ ರೋಡಿಗೆ ನಡ್ಕೊ ಬರಬೇಕು, ಮನೆ ಹತ್ರ ಕಾರ್ ಬರೋದಿಲ್ಲ. ಹಾಗಾಗಿ ಬಂದು ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಸತೀಶ್ ಅವ್ರು ಬಂದರು. ನಮ್ಮ ಚಿಕ್ಕಪ್ಪ ಪಾಪುನ ಎತ್ಕೊ ಬಂದಿದ್ದರು. ನಾನು ಹಾಗೆ ನಿಂತಿದ್ದೆ. ಕ್ರಾಸ್ ಗಾಡಿ ಕ್ರಾಸ್ ಮಾಡ್ಕೊತಾ ಇದ್ದಾರೆ. ಯಾವಾಗ ಬಂದರು ಅಷ್ಟೇ ಹೋದರು ಅಷ್ಟೇ.
Welcome back our YouTube channel Nanjegowda Kannada vlogs. ನನ್ನ ಕಾರ್ ಒಳಗಡೆ ಬಂದ್ರೆ ಫುಲ್ ಸೈಲೆಂಟ್ ಆಗೋಯ್ತಾನೆ ಗೈಸ್. ಎಲ್ರು ಹೇಗಿದ್ದೀರಾ? I hopes ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನ್ ಗೊತ್ತಾ ಗೈಸ್, ಇವತ್ತಿನ ವ್ಲಾಗು ನನ್ನ ಸತೀಶ್ ಅವರು ನನಗೆ ಇವತ್ತು ಕಾರ್ ಡ್ರೈವಿಂಗ್ ಹೇಳ್ಕೊಡ್ತಾವ್ರೆ. ಹೇಳ್ಕೊಡ್ತೀರಲ್ವ ರೀ? ಅವರಂತೂ ಹೇಳ್ಕೊಡ್ತಾರೆ, ನನ್ನ ತಲೆ ಒಳಕ್ಕಂತೂ ಒಂಚೂರು ಹೋಗಲ್ಲ. ಅವ್ರ ಕೈಯಿಂದ ತಲೆಗೆ ಹೊಡ್ಸ್ಕೊಳ್ಳೋದೇ ಆಯ್ತದೆ ಹೊರತು ತಲೆ ಒಳಕ್ಕಂತೂ ಹೋಗಲ್ಲ. ಬನ್ನಿ ಗೈಸ್, ಎಷ್ಟು ಮಟ್ಟಿಗೆ ಹೇಳ್ಕೊಡ್ತಾರೆ, ನಾನು ಎಷ್ಟು ಮಟ್ಟಿಗೆ ಕಲಿತೀನಿ ಅಂತ ನೋಡೋಣ.
ಹಾಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕಾದ್ರೆ welcome ಮಾಡಿರಲಿಲ್ಲ ಅಂತ ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಇಂಟ್ರೋಗ್ರೇಷನ್ ಕೊಟ್ಟೆ. ಹೇಳ್ಕೊಟ್ರು, first gear, second gear, clutch, brake, accelerator ಅಂದ್ಕೊಂಡು ಹೇಳ್ಕೊಟ್ರು. ನನಗಂತೂ ಪೂರ್ತಿ ಹೋಗಿ ಹೇಳ ಹೋಗಲ್ಲ, ತಲೆ ಒಳಗಡೆ ಹೋಗಲಿಲ್ಲ. ಅದು ನಾನೇ ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದು ಹೇಳ್ಕೊಟ್ರೆ ಅರ್ಥ ಆಯ್ತದೆ. ಸುಮ್ಮನೆ ಗಾಡಿ ಹೋಯ್ತಾ ಹೋಯ್ತಾ ಅಂದರೆ ಏನು ಅರ್ಥ ಆಯ್ತದೆ, ಸರಿಯಾಗಿ ಅರ್ಥ ಆಗಲಿಲ್ಲ. ಹ್ಞೂ ಅಂದ್ಕೊಂಡು ನಾನು ಸುಮ್ಮನೆ ಕೂತ್ಕೊಂಡೆ. ಸೊ ಫಸ್ಟ್ ಹುಷಾರಾಗು, ಆಮೇಲೆ ನೀಟಾಗಿ ಕಲಿಯುವಂತೆ ಅಂತ ಅಂದ್ಬಿಟ್ಟು ಅವರೇ ಏನೇನೋ ಹೇಳ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರು. ಬಟ್ ನನಗೂ ಕಾರ್ ಡ್ರೈವಿಂಗ್ ಕಲಿಯೋದಂದರೆ ಸಖತ್ ಇಷ್ಟ. ಬಟ್ ಟ್ರೈ ಮಾಡೋಣ, ಕಲಿಯೋಣ, ನೋಡ್ತೀನಿ ಗೈಸ್.
ಧನಿಷ್ ಕಾರ್ ಒಳಗಡೆ ಬತ್ತು ಅಂದ್ರೆ ಸೈಲೆಂಟ್ ಆಗೋಯ್ತಾನೆ ಗೈಸ್, ಸುಮ್ಮನೆ ಸಪ್ಪಗೆ ಮಲ್ಕೊಬಿಡ್ತಾನೆ. ಇವತ್ತು ಧನಿಷ್ನ ಕರ್ಕೊ ಬರೋಣ ಅನ್ಕೊಂಡಿದ್ವಿ, ಆದ್ರೆ ಅವ್ನು ಇಷ್ಟು ಬೇಗ ಹನ್ನೆರಡು ಗಂಟೆ ಮಲ್ಕೊಂಡು ಮೂರು ಗಂಟೆಗೆ ಹೇಳ್ತಿದ್ದ. ನಾ ಬರೋ ಟೈಮ್ ಕರೆಕ್ಟಾಗಿ ಎದ್ದೇಳ್ತಾನೆ. ಕರ್ಕೊ ಬರೋಣ ಅಂದ್ರೆ ಇವತ್ತು ಮೂರು ಗಂಟೆಗೆ ಮಲ್ಕೊಬಿಟ್ಟಾನು. ಬರೋ ಟೈಮಲ್ಲಿ ರೆಡಿ ಆದ, ಎಲ್ಲ ಬೇರೆ ಡ್ರೆಸ್ ಎಲ್ಲ ಮಾಡ್ಕೊಂಡು ರೆಡಿ ಆಯಿತು. ಪಾಪ ಬರೋ ಟೈಮಲ್ಲಿ ನಿದ್ದೆ ಬಂದ್ಬಿಡ್ತು, ಮಲ್ಕೊಬಿಟ್ಟ. ಹಾಗಾಗಿ ಅವನ್ನ ಮನೇಲಿ ಬಿಟ್ಬಿಟ್ಟು ಈ ಚೋಟನ್ ಕರ್ಕೊ ಬರೋ ಥರ ಆಯ್ತು. ನೋಡಿ ಎಷ್ಟು ಸೈಲೆಂಟಾಗಿ ಅವನೇ ಗೊತ್ತಾ, ಎಲ್ಲೋ ಬಂದ್ಬಿಟ್ಟಿನಿ ಅಂತ ಬರೋ ತನಕ ಹಿಂಗೆ ಇರ್ತಾನೆ, ಕಣ್ ಬಿಡ್ಕೊಂಡು ನೋಡ್ತಿರ್ತಾನೆ. ಆದ್ರೆ ಸೌಂಡೇ ಇಲ್ಲ, ಕಪ್ಪೆ ತರ ಇರ್ತಾನೆ.
ಹಾಸ್ಪಿಟಲ್ ಹತ್ರ ಬಂದು, ಇದೇ ಹಾಸ್ಪಿಟಲ್ ಜ್ಯೋತಿಸ್ ಹೆಲ್ತ್ ಕೇರ್ ನಾನು ತೋರಿಸ್ಕೊತಾ ಇರೋದು. ಹಾಗೆ ತನಿ ಚಿಚ್ಚಿ ಕೇಳ್ತಿದ್ದ ಅಂದ್ಬಿಟ್ಟು ಅವ್ರ ಪಪ್ಪ ಚಿಕನ್ ಕಬಾಬ್ ತರೋಕ್ಕೆ ಅಂದ್ಕೊಂಡು ಹೋಗಿದ್ದಾರೆ ಫ್ರೆಂಡ್ ಅಂಗಡಿಯಲ್ಲೇ.
ದನಿ, ನೀನು ಕಾರ್ ಕಲಿತೀಯಪ್ಪಿ?
ಹೇಳ್ಕೊಡ್ತಾರಲ್ಲ ನಮ್ಮ ಮಗನಿಗೆ. ಯಾವ
ಅಪ್ಪ ಬೇಕು ಅಂತ ಅಳ್ತಿದ್ದ?
ಹಾಗೆ ನಮ್ಮ ಎದ್ದು ಅವ್ನು ಎದ್ಮೇಲೆ ನಾವು ಬಿಟ್ಬಿಟ್ಟು ಹೊರ್ಟೋಗಿದ್ದೀವಿ ಅಂತ ಫುಲ್ ಚಂಡಿ ಮಾಡಿಕೊಂಡು ಹತ್ಕೊಂಡು ರೋಡಲ್ಲೆಲ್ಲ ಒದ್ದಾಡ್ಕೊಂಡಿದ್ದ. ಅಮ್ಮ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು. ಅದಕ್ಕೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂದ್ಬಿಟ್ಟು ಆ ಸತೀಶ್ ಅವ್ರ ಮನೆಗೆ ಕರ್ಕೊಂಡ್ಬಂದ್ಬಿಡಿ ಛತ್ರಕ್ಕೆ ಅಂತ ಅಂತ ಹೇಳಿದೆ.
ದನಿ ಹಾಯ್ ಮಾಡು.
ಹಾಯ್ ಮಾಡು. ಹಾಯ್.
ಕಾಣಿಸ್ತದಲ್ಲ ಮಗನ ಅಪ್ಪನ ಮುಖ. ಈಗ ಸರಿ. ಕಾರ್ ಓಡಿಸ್ತಿದ್ಯಾ?
ಹಾಂ, ಅಪ್ಪನ ಜೊತೆ ಕಾರ್ ಓಡಿಸ್ತಾ ಇದ್ದೀನಿ. ಓಡಿಸ್ತಾ ಹಾಯ್ ಮಾಡ್ಬಿಡು ಅವ್ರಿಗೆ.
ಹಾಯ್ ಫ್ರೆಂಡ್ಸ್ ಅಂದ್ಬಿಡು.
ಹಾಯ್ ಮಾಡು. Hi friends.
ಅವನು ವಿಡಿಯೋ ನೋಡ್ಕೊಂಡು ಹಾಯ್ ಮಾಡ್ತಿದ್ದ. ಅದಕ್ಕೆ ನಾನು ವಾಯ್ಸ್ ಓವರ್ ನಿಲ್ಲಿಸ್ಬಿಟ್ಟು ಅವನಿಗೆ ವಾಯ್ಸ್ ಕೊಟ್ಟು ನಾರ್ಮಲ್ ವಾಯ್ಸ್ ಕೊಟ್ಟೆ. ಹಾಗೆ ಸಖತ್ ಅಳ್ತಿದ್ದ ಅಂತ ಸತೀಶ್ ಅವ್ರ ಮನೆಗೆ ಕರ್ಕೊಂಡು ಬಂದು ಅತ್ತೆ ಹತ್ರ ಬಿಟ್ಟಿದ್ರು. ಆ ಕಡೆಯಿಂದ ಕರ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಆವಾಗ ಸ್ವಲ್ಪ ಅವನು ಕಾರ್ ನೋಡ್ಬಿಟ್ಟು ಕರ್ಕೊಂಡು ಹೋದಾಗ ಒಂಚೂರು ಮೈಂಡ್ ಫ್ರೆಶ್ ಆಯಿತು. ಪಾಪುನು ಸ್ವಲ್ಪ ದೂರ ಬಂದ ತಕ್ಷಣ ಮಲ್ಕೊಂಬಿಟ್ಟ. ವೀಡಿಯೋಸೇ ನೋಡ್ತಾ, ಪಪ್ಪ ವೀಡಿಯೋ ನೋಡೋ ಹಾಯ್ ಮಾಡು ಅಂತ ಹೇಳ್ತಿದ್ರು. ವೀಡಿಯೋಸೇ ನೋಡ್ತಾ.
ನನ್ಗೆ ಹೇಳ್ಕೊಡಿ ಅಂದ್ರೆ ಹೇಳ್ಕೊಡ್ತಾ ಇಲ್ಲ, ಮಗನ್ಗೆ ಹೇಳ್ಕೊಡ್ತಾವ್ರೆ. ಬೇಗ ಕಲ್ತ್ಕೊಬಿಡ್ತಾನೆ ಮಗ ಅಂದ್ಬಿಟ್ಟು.
ಪ್ರೆಸೆಂಟ್ ಈ ಪ್ರೆಸೆಂಟ್ ಕಲಿಬೇಕಾದ್ರೆ ಅವನು ಕಣೆ, ನೀನು ತಳಾರ ಕಲಿ.
ಆ ಹ್ಮ್ ಲೈಟ್ಸು ಚಿಚ್ಚಿ ತಗೊಂಡಿದ್ದೀನಿ ಪಾಪ ನಿಂಗೆ. ಚಿಚ್ಚಿ ತಿಂತೀಯಾ?
ಕಬಾಬ್ ಕಬಾಬ್ ಬೇಕಾ ತನೀಶ್? ಕಬಾಬ್ ಬೇಕಾ ಮನೆ? ಹ್ಞೂ, ತಗೊಂಡಿದ್ದೀನಿ ಬಾ. ಹಾಂ, ತಗೊಂಡಿದ್ದೀನಿ. ಓ ಯಾ ಅಯ್ಯ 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 ಅಯ್ಯ.
ಬಾಯ್ ಫ್ರೆಂಡ್ಸ್ ಅಂದ್ರು.
ಬಾಯ್ ಬಾಯ್ ಫ್ರೆಂಡ್ಸ್ ಮಾಡ್ಬಿಡು. ಬಾಯ್ ಬಾಯ್.
ಯಾರ ಜೊತೆ ಬಂದೆ?
ಸಾಕು ಸಾಕು.
ತಾತನ ಜೊತೆ ಬಂದ?
ಸುಮ್ಮನೆ ಎಳೆ ಬಿಡ್ತು, ಎಳೆ ಬಿಡ್ತು.
ಹಾ ಹ್ಮ್ ಅದ ಮನೆ
ಯಾವುದು?
ಯಾವ್ದಪ್ಪ?
ಓಡ್ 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 ಓಡ್.
ನೋಡು ಮನೆಗೂ
ಕಾರ್ ಇಲ್ಲಿ ಬರೋವಲ್ಲ, ಹಾಗಾಗಿ ರೋಡಲ್ಲಿ ನಿಲ್ಲಿಸಿ ಪಾಪುನ ಎತ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ನಾನು ಹೊರಗಡೆ ಹೋದಾಗ ಹಾಗೆ ಬಂತು ನಮ್ಮ ಮನೆ ಇದು ಅಂದ್ಕೊಂಡು ತೋರಿಸ್ತಾ ಇದ್ದ.
ತನಿಷಾ ಇದ್ದರು ಅಷ್ಟೇ, ಧನುಷ್ ಇದ್ದರು ಅಷ್ಟೇ, ಅವರಪ್ಪನೇ ಅವ್ರನ್ನ ಎತ್ಕೊಳ್ಳೋದು, ಅವರಪ್ಪನೇ ನೋಡ್ಕೊಳ್ಳೋದು.
ಸೊ ಕಾರ್ ಇಲ್ಲಿ ಬರಲ್ವಲ್ಲ, ಹಾಗಾಗಿ ರೋಡಲ್ಲೇ ನಿಲ್ಲಿಸಿ ಬಂದ್ವಿ. ಸೊ ಅಲ್ಲಿ ನಾನಂತೂ ಅಷ್ಟು ಕೊಡೋದಿಲ್ಲ.
ಅವನ್ ಕೂಗು ಕೂಗು ಅವನ್ನ.
ಈಗ ಅವರು ಆ ಪಾಪುನ ಎತ್ಕೊ ಬರ್ತಾಯಿದ್ರು. ಮನೆಗೆ ಬಂತು ಅಂದ್ಬಿಟ್ಟು ಮನೆಗೆ ಬಂದ. ಹಾಗೆ ರಾತ್ರಿ ಊಟಕ್ಕೆ ಮೊಟ್ಟೆ ಸಾಂಬಾರು ಮಾಡಿದ್ರು. ಹಾಸ್ಪಿಟ್ಲಿಂದ ಬರೋಷ್ಟೇ ರೆಡಿಯಾಗಿತ್ತು, ಸ್ವಲ್ಪ ಲೇಟ್ ಆಯಿತು ಹಾಸ್ಪಿಟಲ್ ಬರೋದು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಬೇಗನೆ ಊಟ ಆಯಿತು. ನೋಡಿ ಫ್ರೆಂಡ್ಸ್, ನನ್ನ ಮಗ ನನಗೆ ಹೇಗೆ ಮಾತ್ರೆ ಕೊಡ್ತಾನೆ ಅಂತ.
ಕೊಡು ಮಗನೇ, ಕುಡಿತೀನಿ.
ಮನೆ ಹೆಸರೇ ವಾಣಿ ವಿಲಾಸ.
ಹ್ಞೂ
ಇದನ್ನ ಬಿಟ್ಟು ಹೋದ್ವಿ ಅಂತಂದ್ರೆ ಭಾನು ಅಕ್ಕನ್ನ ಇಲ್ಲೇ ಬಿಟ್ಬಿಡ್ಬೇಕಾಗತ್ತೆ ಬೇಡ.
ಹ್ಞೂ ಇನ್ನೊಂದು ಓಪನ್ ಮಾಡಿಕೊಡು. ಬರ್ತಾ ಇಲ್ವಾ? ನೀರು ಕೊಡಿ. ಆಯಿತು, ಇಷ್ಟೇ ನುಂಗ್ತೀವಿ. ನೀರಲ್ಲಿ ನೀರಲ್ಲಿ
ನಾನು ನಂಗೆ ಈ ಮನೆಯಲ್ಲಿ ಬೇರೆ ಯಾರ ಬಗ್ಗೆನೂ ಯೋಚನೆ ಇಲ್ಲ.
ಟ್ಯಾಬ್ಲೆಟ್ ತೆಗಿಯೋಕ್ಕೆ ಬರ್ತಾಯಿಲ್ಲ ಅಂದ್ಬಿಟ್ಟು ತಾನೇ ಮತ್ತೆ ಟ್ಯಾಬ್ಲೆಟ್ ಇಸ್ಕೊಂಡು ಓಪನ್ ಆಗಿರೋ ಜಾಗಕ್ಕೆ ಇಟ್ಬಿಟ್ಟು ತಗೊಳ್ಳಿ ಅಮ್ಮ ಬಂತು ಅಂತ ಅಂದ್ಬಿಟ್ಟು ಮತ್ತೆ ನನ್ನ ಕೈಗೆ ಕೊಡ್ತಾನೆ.
ನೀರು ಕೊಡಿ, ನೀರು ಮತ್ತು ಟ್ಯಾಬ್ಲೆಟ್ ಕೊಡಿ.
ನನಗೆ ಕೊಟ್ಬಿಟ್ಟು ನೀರು ಕುಡಿಸ್ತಾನೆ, ಬಾಯೊಳಗಡೆ ಹಾಕಕ್ಕೆ ಬರ್ತಾನೆ ನೋಡಿ, ತಕೊಂಡು ಹೋಗು ಅಂತ ಅಂದ್ಬಿಟ್ಟು. ಹಾಗೆ ನೀರು ಹಾಕ್ದೆ ಚಾಕ್ಲೇಟ್ ಹಾಕೋ ಥರ ನುಂಗು ನುಂಗು ಅಂತ ಏನು ಹಿಂಸೆ ಕೊಡ್ತವನೆ. ನನಗೆ ಫಸ್ಟೇ ಮಾತ್ರೆ ಕಂಡ್ರೆ ಆಗಲ್ಲ, ಅದರಲ್ಲೂ ನೀರು ಕುಡಿದೆ ಮಾತ್ರೆ ಹೆಂಗಪ್ಪ ನುಂಗೋದು. ಆಗ ಸುಮ್ಮನೆ ನುಂಗ್ದೆ ಮಗನೇ ಅಂತ ಸುಳ್ಳು ಹೇಳ್ಬಿಟ್ಟು ಕೆಳಗಡೆ ಬೀಳಿಸ್ಬಿಟ್ಟೆ. ಅವ್ನಿಗೆ ಗೊತ್ತಾಗೈತೆ ಕೆಳಗಡೆ ಬೀಳಿಸಿದ್ದು, ಹುಡುಕ್ತಾ ಇದ್ದಾನೆ ಕೆಳಗಡೆ ಬಿದ್ದೈತೆ ಅಂತ ಅಂದ್ಬಿಟ್ಟು. ಆಗ ನೀರು ತಗೊಂಡು ನುಂಗಾದ್ಮೇಲೆ ನುಂಗ್ದೆ ಬಿಡು ಬಂಗಾರ ಅಂತ ಅಂದೆ. ಮತ್ತು ಇನ್ನೊಂದು ಟ್ಯಾಬ್ಲೆಟ್ ತಗೊಂಡು ಬಾಯಿಗೆ, ಅದು ಬಾಯಿಗೆ ಹಾಕೋದು, ಅದನ್ನು ಚಾಕ್ಲೇಟ್ ಥರ ಹಾಕ್ತಾಯಿದ್ದಾನೆ, ನುಂಗ್ಕೊಬಿಡಿ ಅಂತ ಅಂದ್ಬಿಟ್ಟು.
ನಿನ್ನೆ ನಾನು ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಹಾಗಾಗಿ ಈಗ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Subscribe to my YouTube channel Anju Gowda Kannada vlogs. ನಾನು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye.